ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ಸಮಸ್ತ ವೀಕ್ಷಕರಿಗೂ ಶರಣತತ್ವದಲ್ಲಿ ಯುಗಾದಿ ಎಂಬ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ಹೊಸ ದಿನ, ವಿಶೇಷವಾದ ದಿನ. ಇದನ್ನು ಯುಗದ ಆದಿ ಅಂತಲೂ ಕೂಡ ಕರಿತೀವಿ. ಯುಗದ ಆದಿ ಅಂದರೆ ವರ್ಷದ ಪ್ರಾರಂಭದ ಅಥವಾ ಮೊದಲನೇ ದಿನ ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ಅಂದರೆ ಯುಗಾದಿ ಹಬ್ಬ, ಹೊಸ ವರ್ಷ. ನಾವು ಪ್ರಪಂಚದಾದ್ಯಂತ ನೋಡಿದಾಗ ಹೊಸ ವರ್ಷವನ್ನು ಬೇರೆ ಬೇರೆ ದಿನಗಳಲ್ಲಿ ಆಚರಣೆ ಮಾಡೋದನ್ನು ನೋಡ್ಬೋದು. ಜನವರಿ 1 ಬಹುಸಂಖ್ಯಾತರು ಒಪ್ಪಿಕೊಂಡಿರ್ತಕ್ಕಂಥ ಹೊಸ ವರ್ಷ ಆದರೂ ಕೂಡ ಪ್ರಪಂಚದ ಇನ್ನಿತರ ಭಾಗಗಳಲ್ಲಿ ಹೊಸ ವರ್ಷವನ್ನು ಬೇರೆ ಬೇರೆ ಮಾಸಗಳಲ್ಲಿ ಬೇರೆ ಬೇರೆ ದಿನಾಂಕಗಳಲ್ಲಿ ಅದನ್ನು ಆಚರಣೆ ಮಾಡ್ತಾ ಹೋಗ್ತಾರೆ. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಪ್ರತ್ಯೇಕವಾದಂಥ ಕಾರಣಗಳು ಕೂಡ ಇವೆ. ಇಲ್ಲಿ ನಮ್ಮ ಭಾರತಕ್ಕೆ ಬಂದಾಗ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ, ನಮ್ಮ ಸಂಸ್ಕೃತಿಯ ಪ್ರಕಾರ ಹೊಸ ವರ್ಷವನ್ನು ನಾವು ಮಾರ್ಚ್ ತಿಂಗಳಲ್ಲಿ, ಅಂದರೆ ಯುಗಾದಿ ದಿನ, ಚೈತ್ರ ಮಾಸದ ಮೊದಲನೇ ದಿನವನ್ನು ಹೊಸ ವರ್ಷ ಅಂತ ಪ್ರಾರಂಭ ಮಾಡ್ತೀವಿ. ಇಲ್ಲಿ ಗ್ರೆಗೋರಿಯನ್ ಕ್ಯಾಲೆಂಡರ್ನ ವಿಶೇಷತೆ ಏನು ಇದ್ದರೂ ಕೂಡ ಅದಕ್ಕೆ ಹೊಸ ವರ್ಷದ ಆಚರಣೆಯಲ್ಲಿ ಅಂತಹ ವಿಶೇಷವಾಗಿರ್ತಕ್ಕಂಥ ಕಾರಣಗಳಿಲ್ಲ. ಅದಕ್ಕೆ ತನ್ನದೇ ಆದಂಥ ಕಾರಣಗಳಿಂದ ಕ್ಯಾಲೆಂಡರ್ ಬದಲಾವಣೆ ವರ್ಷ ಅಂತ ನಾವು ಕರೆದ್ರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ವದಿಂದ ಅವರು ಒಂದು ತಿಂಗಳು 12 ತಿಂಗಳುಗಳು ಮುಗಿದ ನಂತರ ಪ್ರಾರಂಭವಾಗ್ತಕ್ಕಂಥ ಮೊದಲ ಮತ್ತೆ ಹೊಸ ತಿಂಗಳನ್ನು ಹೊಸ ವರ್ಷ ಅಂತ ಕರೆಯೋ ಪದ್ಧತಿಯನ್ನು ಅಲ್ಲಿ ಮಾಡ್ಕೊಂಡಿದ್ದಾರೆ. ಬಟ್ ವಿಶೇಷವಾಗಿ ನಾವು ಪುರಾತನಾದಿಯಿಂದಲೂ ನೋಡಿದಾಗಲೂ ಕೂಡ ನಮ್ಮ ಹಿಂದೂಗಳಲ್ಲಿ ಹೊಸ ವರ್ಷವನ್ನು ನಾವು ಯುಗಾದಿ, ಚೈತ್ರ ಮಾಸವನ್ನೇ ಹೊಸ ವರ್ಷ ಅಂತಲೂ ನಾವು ಕರಿತೀವಿ. ಯುಗದ ಆದಿ ಅಂತ ಕರಿತೀವಿ, ಹೊಸ ವರ್ಷದ ಪ್ರಾರಂಭ ದಿನ ಅಂತ ಕರಿತೀವಿ. ಇದನ್ನು ಹಬ್ಬವಾಗ ಆಚರಣೆ ಮಾಡ್ತೀವಿ. ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹೊಸ ವರ್ಷವನ್ನು ಆಚರಣೆ ಮಾಡ್ತೀವಿ. ಆ ಕಾರಣದಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಹೊಸ ಬಟ್ಟೆ, ಅಭ್ಯಂಜನ ಸ್ನಾನ, ತಳಿರು ತೋರಣಗಳನ್ನು ಕಟ್ಟಿ ನಮ್ಮ ಸಂಭ್ರಮವನ್ನು ನಾವು ಆಚರಣೆ ಮಾಡ್ತೀವಿ ಅಲ್ವಾ? ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಕಾರಣಗಳು ಬೇಕಿಲ್ಲ. ಇಲ್ಲಿ ಯುಗ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಕ್ಕಂಥ ದಿನ, ಪ್ರಕೃತಿಯನ್ನು ಆರಾಧನೆ ಮಾಡ್ತಕ್ಕಂಥ ದಿನ, ರೈತರಿಗೆ ಸುಗ್ಗಿ ಕಳೆದು ಆದಾಯವನ್ನು ಕಂಡಿರ್ತಕ್ಕಂಥ ದಿನ, ಸಂತೋಷವಾಗಿ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಹಾಗಾಗಿ ಇದನ್ನು ಹಳ್ಳಿಗಳಲ್ಲಿ, ನಮ್ಮ ಭಾರತ ಸಂಸ್ಕೃತಿಯ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕೂಡ ವಿಶೇಷವಾಗಿ ತನ್ನದೇ ಆಗಿರ್ತಕ್ಕಂಥ ಹೆಸರುಗಳಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಾಗಿದ್ರೆ ಯುಗಾದಿ ಅಂತಕ್ಕಂಥದ್ದು ಬರೀ ಕರ್ನಾಟಕದ ಹಬ್ಬನ, ಬರೀ ಭಾರತದಲ್ಲಿ ಮಾತ್ರ ಆಚರಣೆ ಮಾಡ್ತಾರಾ ಅಂತ ನೋಡ್ತಾ ಇದ್ರೆ ಹಾಗೇನಿಲ್ಲ.
ನಮ್ಮ ಹಿಂದೂ ಸಂಪ್ರದಾಯವನ್ನು ಆಚರಣೆ ಮಾಡ್ತಕ್ಕಂಥ ಪ್ರತಿಯೊಂದು ಭಾಗಗಳಲ್ಲಿ ಕೂಡ ಯುಗಾದಿಯನ್ನು ತನ್ನದೇ ಆಗಿರ್ತಕ್ಕಂಥ ಹೆಸರಿನಿಂದ ಕರಿತೀವಿ. ಮುಖ್ಯವಾಗಿ ಯುಗಾದಿಯನ್ನು ಚಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ, ಗ್ರಹಗಳ ಚಲನೆಯ ಆಧಾರಿತವಾಗಿ, ಚಂದ್ರನ ಚಲನೆಯ ಆಧಾರಿತವಾಗಿ ಅಥವಾ ಸೂರ್ಯನ ಚಲನೆಯ ಆಧಾರಿತವಾಗಿ ತನ್ನದೇ ಆಗಿರತಕ್ಕಂಥ ಒಂದು ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಚಂದ್ರಮಾನ ಯುಗಾದಿಯನ್ನು ಹೊಸ ವರ್ಷದ ಚೈತ್ರ ಮಾಸದ ಮೊದಲನೇ ದಿನ ಅದನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ತಮಿಳುನಾಡಲ್ಲಿ ಇದನ್ನು ಪುತಾಂಡು ಅಂತ ಕರೀತಾರೆ, ತೆಲುಗಿನಲ್ಲಿ ಇದನ್ನು ಉಗಾದಿ ಅಂತ ಕರಿತೀವಿ. ನಾವು ಕರ್ನಾಟಕದಲ್ಲಿ ಯುಗಾದಿ ಅನ್ನೋ ಹೆಸರಿಂದ, ಚಂದ್ರಮಾನ ಯುಗಾದಿ ಅನ್ನೋ ಹೆಸರಿಂದ ಕರಿತೀವಿ. ಹಾಗೆ ಮಣಿಪುರಿಯಲ್ಲಿ ಸಜಿಬು ನೊಂಗ್ಮಾ ಪಾಸ್ಬಾ ಅಂತ ಹೆಸರಿಂದ ಕರಿತೀವಿ. ಮಾರ್ವಾಡಿಯರು ಇದನ್ನು ತಪ್ನಾ ಅನ್ನೋ ಹೆಸರಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ಯ ಅಂತ ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪಂಜಾಬಿನಲ್ಲಿ ಬೈಸಾಖಿ ಅನ್ನೋ ಹೆಸರಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ಏನು ಇದರಲ್ಲಿ ಸಿಂಧಿ ಜನ, ನಮ್ಮ ಭಾರತದಲ್ಲಿ ವಾಸ ಮಾಡತಕ್ಕಂಥ ಸಿಂಧಿ ಜನ ಇದ್ದಾರಲ್ಲ, ಅವರು ಚೇತಿ ಚಾಂದ್ ಅನ್ನೋ ಹೆಸರಿನಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಭಾ ಬಶಾರ ಅಂತಕ್ಕಂಥ ಹೆಸರಿನಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಸ್ಸಾಂನಲ್ಲಿ ಬಿಹು ಅನ್ನೋ ಹೆಸರಿನಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಕೇರಳದಲ್ಲಿ ವಿಶು ಅನ್ನೋ ಹೆಸರಿನಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹೀಗೆ ಹಬ್ಬದ ಸಂಕೇತ ಚೈತ್ರ ಮಾಸದ ಮೊದಲನೇ ದಿನ ಆದರೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಯುಗಾದಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಇಲ್ಲಿ ನಮ್ಮ ಭಾರತದಲ್ಲಿ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೆಲವು ಪೌರಾಣಿಕ ಕಾರಣಗಳು ಕೂಡ ಇವೆ. ಆ ಪೌರಾಣಿಕ ಕಾರಣಗಳು, ಪೌರಾಣಿಕ ಕತೆಗಳು ಕತೆಗಳಾಗಿ ಪುರಾಣದಲ್ಲಿ ಉಲ್ಲೇಖವಾಗಿರೋದನ್ನು ನಾವು ಕಾಣ್ಬೋದು. ಶ್ರೀರಾಮಚಂದ್ರ ರಾವಣನನ್ನು ಕೊಂದು ಅಯೋಧ್ಯೆಗೆ ಹಿಂದಿರುಗಿದ ನಂತರ ಪಟ್ಟಾಭಿಷೇಕವಾದಂಥ ದಿನ, ಅದನ್ನು ಅವನು ಹಿಂದಿರುಗಿರ್ತಕ್ಕಂಥ ದಿನವಾದ್ದರಿಂದ ಅದನ್ನು ವಿಶೇಷತೆಯಿಂದ ಕಾಣ್ತಾರೆ. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಈ ಒಂದು ಕಾರಣವನ್ನು ಕೂಡ ಕೊಡ್ತಾರೆ. ಮತ್ತು ಇಲ್ಲಿ ಕಲಿಯುಗ ಆರಂಭವಾಗಿರ್ತಕ್ಕಂಥ ದಿನ ಅಂತಲೂ ಕೂಡ ಚೈತ್ರ ಮಾಸದ ಮೊದಲನೇ ದಿನವನ್ನು ಮಾಡ್ತೀವಿ. ಆಮೇಲೆ ಬ್ರಹ್ಮ ಇಡೀ ವಿಶ್ವವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ದಿನ ಅಂತಲೂ ಕೂಡ ಯುಗದ ಆದಿ ದಿನವನ್ನು ಕರಿತೀವಿ. ಹೀಗೆ ಪುರಾಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲವು ಕಾರಣಗಳಿದ್ದರೂ ಕೂಡ ನಾವು ಶರಣತತ್ವದಲ್ಲಿ ಯುಗಾದಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಶರಣತತ್ವ ಅಂದ ತಕ್ಷಣ ನಮಗೆ ಮುಖ್ಯವಾಗಿ ಕಾಣ್ಬರ್ತಕ್ಕಂಥದ್ದು ಶರಣರಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತಂದರೆ, ಹಬ್ಬಗಳ ಆಚರಣೆ, ಹಬ್ಬಗಳ ಆಚರಣೆಯ ಸಂತಸ, ಇವ್ಯಾವುದನ್ನೂ ಕೂಡ ಶರಣರು ವಿರೋಧ ಮಾಡೋದಿಲ್ಲ. ಆದರೆ ಆಚರಣೆಯ ನೆಪದಲ್ಲಿ ಮಾಡ್ತಕ್ಕಂಥ ಮೌಢ್ಯಗಳನ್ನು ವಿರೋಧ ಮಾಡ್ತಕ್ಕಂಥದ್ದು ಶರಣರಲ್ಲಿ ಕಾಣ್ತಕ್ಕಂಥ ವಿಶೇಷ ಗುಣ. ಇಲ್ಲಿ ಹಬ್ಬಗಳ ಆಚರಣೆಯಲ್ಲಿ ದೇವರ ಕುರಿತಾಗಿರ್ತಕ್ಕಂಥ ಮೌಢ್ಯ, ನಿಜವಾದಂತಹ ದೇವರು ಯಾರು, ಮತ್ತು ಆಚರಣೆ ನೆಪದಲ್ಲಿ ನಾವು ಮಾಡ್ತಕ್ಕಂಥ ಮೌಢ್ಯತೆಗಳನ್ನು ಈ ಶರಣರು ಧಿಕ್ಕರಿಸಿ ಬಂದಿದ್ದನ್ನು ನಾವು ಕಾಣ್ಬೋದು. ಹಾಗಿದ್ರೆ ಯುಗಾದಿಗೆ ಸಂಬಂಧಪಟ್ಟಂತೆ ಶರಣ ಸಂಸ್ಕೃತಿಯಲ್ಲಿ ಅದನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋದರೆ ನೋಡಿ, ಯುಗಾದಿ ಪ್ರಕೃತಿಯ ಬದಲಾವಣೆಯ ದಿನ. ಪ್ರಕೃತಿಯಲ್ಲಿ ಗಿಡ ಮರಗಳು ಹಳೆಯ ಚಿಗುರನ್ನು, ಹಳೆಯ ಎಲೆಗಳನ್ನು ಉದುರಿಸಿ ಹೊಸ ಚಿಗುರನ್ನು ಬೆಳೀತಕ್ಕ, ಅಂದರೆ ಹೊಸ ಚಿಗುರನ್ನು ಹುಡ್ತಕ್ಕಂಥ ಕಾಲ. ಹಾಗಾಗಿ ಇದನ್ನು ಪ್ರಕೃತಿಯಲ್ಲೇ ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಅಂತಲೂ ಕೂಡ, ಮಾಸ ಅಂತಲೂ ಕರಿತೀವಿ. ಇದನ್ನು ವಸಂತ ಮಾಸದ ಪ್ರಾರಂಭ ದಿನ ಅಂತಲೂ ಕೂಡ ಕರಿತೀವಿ. ಹಾಗಾಗಿ ಈ ಪ್ರಕೃತಿಯ ಆರಾಧನೆಯಲ್ಲಿ ವಚನ ಸಂಸ್ಕೃತಿಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಪ್ರಕೃತಿ ಪ್ರೇಮ ಇದ್ದರೂ ಕೂಡ ಆ ಯುಗಾದಿ ಹಬ್ಬದಿಂದ ಇನ್ನೊಂದು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಇಲ್ಲಿ ಪಂಚಾಂಗ ಶ್ರವಣ ಅಂತ ಒಂದು ಬರುತ್ತೆ. ಇಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ಏನು ಮಾಡ್ತಾಯಿದ್ವಿ, ಯುಗಾದಿಯ ಚಂದ್ರನನ್ನು ನೋಡಿ ಚಂದ್ರನಿಗೆ ನಮಸ್ಕಾರ ಮಾಡಿ ಕುಟುಂಬದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರಲಿ ಅನ್ನೋ ಸಂಕೇತದಿಂದ ನಾವು ನಮ್ಮ ಕುಟುಂಬದ ಹಿರಿಯರನ್ನು ಮೊದಲು ತಂದೆ ತಾಯಿಯವರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ, ಮತ್ತು ನಮ್ಮ ಕುಟುಂಬದ ಅಥವಾ ನೆರೆಹೊರೆಯ ಹಿರಿಯರನ್ನು ಬೇವು ಬೆಲ್ಲವನ್ನು ಕೊಟ್ಟು ಅವರಿಗೆ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ಪಡೆತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ಹಳ್ಳಿಗಳಲ್ಲಿ ಇಂದಿಗೂ ಕೂಡ ಇದೆ. ಹಾಗಾಗಿ ಈ ಬೇವು ಬೆಲ್ಲ ಹಂಚತಕ್ಕಂಥ ಸಂಸ್ಕೃತಿ ಇದೆಯಲ್ಲ, ಆ ಸಂಸ್ಕೃತಿ ಮನಸ್ಸುಗಳಲ್ಲಿ ಒಗ್ಗಟ್ಟನ್ನು ಮೂಡಿಸುತ್ತೆ. ಪ್ರೀತಿ ಪ್ರೇಮ ಅಂಕುರವಾಗಲಿಕ್ಕೆ, ಅಂದರೆ ಎಲ್ಲ ಕುಟುಂಬದ ಸದಸ್ಯರ ನಡುವೆ ಪ್ರೀತಿ ಪ್ರೇಮ ಬೆಳಿಲಿಕ್ಕೂ ಕೂಡ ಇದು ಕಾರಣ ಆಗುತ್ತೆ. ಹಾಗಾಗಿ ನೋಡಿ, ನಾವು ಚಿಕ್ಕವರಿದ್ದಾಗ ಒಂದು ಬಟ್ಲಲ್ಲಿ ಬೇವು ಬೆಲ್ಲವನ್ನು ಹಾಕ್ಕೊಂಡು, ಒಂದು ಬಟ್ಲಲ್ಲಿ ಬೇವು ಬೆಲ್ಲವನ್ನು ಹಾಕ್ಕೊಂಡು ಮನೆ ಮನೆಗೂ ಹೋಗಿ ಈ ಬೇವು ಬೆಲ್ಲವನ್ನು ಹಂಚಿ ನಾವು ಸಂತಸವನ್ನು ಅನುಭವಿಸ್ತಾ ಇದ್ವಿ. ಎಲ್ಲರಲ್ಲೂ ಕೂಡ ಪ್ರೀತಿ ವಿಶ್ವಾಸ ಈ ಮೂಲಕನೂ ಕೂಡ ಬೆಳೀತಾ ಇತ್ತು. ಮತ್ತು ಬೇವು ಬೆಲ್ಲ ವಿಶೇಷವಾಗಿರ್ತಕ್ಕಂಥ ಒಂದು ಹಂಚಿಕೆ ಅಂತಲೂ ಕೂಡ ಕರಿತೀವಿ. ಯಾಕಂದರೆ ಬೇವು ಬೆಲ್ಲ ಸುಖ ಮತ್ತು ದುಃಖಗಳ ಎರಡರ ಮಿಶ್ರಣ ಜೀವನದಲ್ಲಾಗಲಿ, ಸುಖ ಅತಿಯಾಗಿ ಸುಖ ಕಾಣ್ತಕ್ಕಂಥ ಮನುಷ್ಯನಲ್ಲಿಯೂ ಕೂಡ ಸುಖ ಬೇಡ, ದುಃಖಗಳ ಬೆಲೆ ಬೇಕು. ದುಃಖಗಳನ್ನು ಅತಿಯಾಗಿ ದುಃಖಗಳನ್ನು ಕಾಣ್ತಕ್ಕಂಥ ಮನುಷ್ಯನಲ್ಲಿಯೂ ಕೂಡ ಸುಖ ಬರಬೇಕು. ಹಾಗಾಗಿ ಬೇವು ಬೆಲ್ಲ ಎರಡರ ಸಂಗಮ ಇರಲಿ ಅನ್ನೋ ಒಂದು ಉದ್ದೇಶದಿಂದಲೂ ಕೂಡ ಬೇವು ಬೆಲ್ಲವನ್ನು ಸಾಂಕೇತಿಕ ರೂಪದಲ್ಲಿ ಹಂಚ್ತಾ ಇದ್ವಿ. ಮತ್ತು ಬೇವನ್ನು ನಾವು ಕಹಿ ಅಂತ ಕರಿತೀವಿ. ಅಂದರೆ ಕಹಿಯಾಗಿ ವರ್ಷದ ಪ್ರಾರಂಭದಲ್ಲಿ ಕಹಿಯನ್ನು ನಮ್ಮ ನಾಲಿಗೆಗೆ ಆ ರುಚಿಯಲ್ಲಿ ಕಹಿ ಬಿದ್ದ ತಕ್ಷಣ ಆ ಬೇವಿನ ವಿಶೇಷತೆಯೇ ಹಾಗೆ, ಆ ಸಾಕಷ್ಟು ಔಷಧೀಯ ಗುಣಗಳಿವೆ, ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ. ಹೀಗೆ ಆಹಾರಕ್ಕೆ ಆಹಾರದೇ ಆಗಿರ್ತಕ್ಕಂಥ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ವಿಶೇಷತೆಗಳನ್ನು ಹುಡುಕಿದಾಗಲೂ ಕೂಡ ಅದು ಆರೋಗ್ಯಕ್ಕೆ ಒಳ್ಳೆಯದು. ಈ ಆರೋಗ್ಯ ಮತ್ತು ಬೇವು ಬೆಲ್ಲ ಇವೆಲ್ಲ ಹೊರತುಪಡಿಸಿ ನೋಡಿದಾಗ ಸುಖ ದುಃಖಗಳ ಸಾಂಕೇತಿಕವಾಗಿ ನಾವು ಬೇವು ಬೆಲ್ಲವನ್ನು ಹಂಚ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಹಳ್ಳಿಗಳಲ್ಲಿ ವಿಶೇಷವಾಗಿ ಒಗ್ಗಟ್ಟಿನಿಂದ ಕೂಡ್ಕೊಂಡು ಮೈಗೆ ಅಭ್ಯಂಜನ ಎಣ್ಣೆಯನ್ನು ಹಾಕ್ಕೊಂಡು ಚೆಂಡಾಟವನ್ನು ಆಡ್ತಕ್ಕಂಥದ್ದು, ಹಿರಿಯರು ಕಿರಿಯರು ಅಂತಕ್ಕಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಸಂಭ್ರಮ ಪಡ್ತಕ್ಕಂಥ ಆ ಒಂದು ಸಂದರ್ಭವನ್ನು ನೋಡ್ತಾ ಹೋಗ್ಬಿಟ್ರೆ ತುಂಬ ಖುಷಿಯಾಗುತ್ತೆ. ನೋಡಿ, ಹಿರಿಯರೆಂದರೆ ವರ್ಷ ಪೂರ್ತಿ ಹೊಲ ಗದ್ದೆಗಳಲ್ಲಿ ದುಡಿದು ಅವರಿಗೆ ಚಿಕ್ಕ ಮಕ್ಕಳ ಥರ ಆಟ ಆಡಬೇಕು ಅಂತಂದರೆ ಯಾರೇನೋ ಅಂದ್ಕೊಳ್ತಾರೆ ಏನೋ, ನಾವು ಆಟ ಆಡಬಾರ್ದು, ನಾವು ಹಿರಿಯರಾಗಿದ್ದೀವಿ, ಅದೆಲ್ಲ ಮಕ್ಕಳಾಟ ಅಂತಕ್ಕಂಥದ್ದು ಕೂಡ ಮರೆತು ಎಲ್ಲರೊಡನೆ ಸೇರಿಕೊಂಡು ಬೆರೀತಕ್ಕಂಥ ಈ ಆಟ ಇದೆಯಲ್ಲ, ಅದು ನೋಡಲಿಕ್ಕೆ ಒಂಥರ ಮಜಾ ಕೊಡ್ತಕ್ಕಂಥ ಆಟ. ಆವಾಗ ಅದನ್ನು ನೋಡಲಿಕ್ಕೆ ಊರಿನ ಪಟೇಲರು, ಗೌಡರು, ಹಿರಿಯರಾದಿಯಾಗಿ ಸೇರಿಕೊಂಡು ಆಟ ಆಡ್ತಕ್ಕಂಥದ್ದನ್ನು ನೋಡೋದು ಕೂಡ ಒಂಥರ ಸಂಭ್ರಮನೇ. ಹೆಂಗಸರೆಲ್ಲ ಸುತ್ತ ಕೂತ್ಕೊಂಡು ಆ ಮೈದಾನದಲ್ಲಿ ಅವರು ಆಟ ಆಡ್ತಕ್ಕಂಥದ್ದನ್ನು ನೋಡ್ತಾ ಇದ್ದರೆ ಖುಷಿಯಾಗಿರ್ತಕ್ಕಂಥದ್ದು. ಈಗ ಈ ಸಂಸ್ಕೃತಿ, ಒಂದು ನಗರ ಸಂಸ್ಕೃತಿ ಇವೆಲ್ಲ ಮಾಯವಾಗಿದೆ. ಅದ್ರ ಜೊತೆಗೆ ನಮ್ಮ ಗ್ರಾಮ್ಯ ಸೊಗಡಿನ ಹಳ್ಳಿಗರು ಅಥವಾ ರೈತರು ಏನು ಮಾಡ್ತಾಯಿದ್ರು ಅಂದರೆ ಪಂಚಾಂಗ ಶ್ರವಣವನ್ನು ಕೇಳ್ತಾಯಿದ್ರು. ವರ್ಷದ ಆದಿಯಾಗಿರೋದ್ರಿಂದ ಪಂಚಾಂಗ ಶ್ರವಣವನ್ನು ಕೇಳ್ತಾರೆ. ಪಂಚಾಂಗ ಶ್ರವಣ ಏನು ಅಂತಂದರೆ ಆ ವರ್ಷದ ಆಗು ಹೋಗುಗಳನ್ನು ಹೇಗೆ, ಜ್ಯೋತಿಷ್ಯವನ್ನು ಹೇಗಿದೆ, ನಮ್ಮ ನಮ್ಮ ಒಂದು ಭವಿಷ್ಯ ಹೇಗಿದೆ ಅಂತಕ್ಕಂಥ ತಿಳಿಯೋ ಪ್ರಯತ್ನವನ್ನು ಪಂಚಾಂಗ ಶ್ರವಣ ಅಂತ ಕರಿತೀವಿ. ಅವತ್ತೇನು ಮಾಡ್ತಾಯಿದ್ರು, ಎಲ್ಲರೂ ಕೂಡ ರೈತರು ಆ ದೇವಸ್ಥಾನಕ್ಕೆ ಹೋಗಿ ಜ್ಯೋತಿಷ್ಯಗಳನ್ನು ಕಂಡು ಅವ್ರು ಮುಗಿಬಿದ್ದು ಅವ್ರು ಕೇಳಿದಷ್ಟು ಹಣವನ್ನು ಕೊಟ್ಟು ಆ ವರ್ಷದ ತಿಥಿ ನಕ್ಷತ್ರಗಳನ್ನು ಕೇಳ್ಕೊಂಡು ಬರ್ತಾಯಿದ್ದು. ಈಗಲೂ ಕೂಡ ಆ ಪದ್ಧತಿ ಇದೆ. ಅದನ್ನು ಪಂಚಾಂಗ ಶ್ರವಣ ಅಂತ ಕೆಲವು ಕಡೆ ಈಗಲೂ ಕೂಡ ಆಚರಣೆ ಮಾಡ್ತೀವಿ. ಬಟ್ ಇದನ್ನು ನಮ್ಮ ವಚನ ಸಂಸ್ಕೃತಿಯಲ್ಲಿ, ಶರಣ ಸಂಸ್ಕೃತಿಯಲ್ಲಿ ಇದನ್ನು ಒಪ್ಪೋದಿಲ್ಲ. ಯಾಕಂತಂದರೆ ಇಲ್ಲಿ ಪ್ರಕೃತಿ ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಹೊಸತನವನ್ನು ನಾವು ಅನುಭವಿಸಬೇಕು. ನಾವು ಒಗ್ಗಟ್ಟಾಗಿ ಬೇವು ಬೆಲ್ಲವನ್ನು ಹಂಚಿ ನಮ್ಮ ಕುಟುಂಬದ ಪ್ರೀತಿ ವಿಶ್ವಾಸವನ್ನು ಪಡಿಬೇಕು. ಇವೆಲ್ಲವನ್ನು ಕೂಡ ಒಪ್ತಕ್ಕಂಥ ಮನೋಭಾವ ಇದ್ದರೆ, ಆದರೆ ಇದರ ಜೊತೆ ಜೊತೆಗೆ ನಾವು ರೂಢಿಸಿಕೊಂಡಿರ್ತಕ್ಕಂಥ ಮೌಢ್ಯಗಳನ್ನು ನಮ್ಮ ಶರಣ ಸಂಸ್ಕೃತಿ ಸಂಪೂರ್ಣವಾಗಿ ಒಪ್ಪೋದಿಲ್ಲ. ಹಾಗಾಗಿ ಪಂಚಾಂಗ ಶ್ರವಣ ನೋಡಿ, ಇಲ್ಲಿ ದೇವರ ವಿಧಿ ಕೊಟ್ಟಿರ್ತಕ್ಕಂಥದ್ದು ದೇವರು, ಅದು ಏನೇ ಆಗೋದು ಅಂದರೆ ನಮ್ಮ ಹಣೆ ಬರದಲ್ಲಿ ಅಥವಾ ನಮ್ಮ ಭಗವಂತನಲ್ಲಿ ಏನು ನಮ್ಮ ಮನುಷ್ಯನನ್ನು ಸೃಷ್ಟಿ ಮಾಡಿ ಕಳಿಸಿರ್ತಕ್ಕಂಥ ಈ ಒಂದು ಭೂಮಿಯಲ್ಲಿ ಏನೇನು ಯಾವ್ಯಾವ ಕಾಲಕ್ಕೆ ಏನೇನು ನಡಿಬೇಕು ಅದು ವಿಧಿ ಲಿಖಿತ, ಅದು ಹಾಗೆ ಹೋಗುತ್ತೆ ಅಲ್ವಾ. ಅಂಥ ಸಂದರ್ಭದಲ್ಲಿ ಮೌಢ್ಯತನಕ್ಕೆ ಬಲಿಯಾಗಿ ಪಂಚಾಂಗವನ್ನು ಕೇಳ್ತಕ್ಕಂಥದ್ದನ್ನು ನಮ್ಮ ಶರಣರು ಒಪ್ಪೋದಿಲ್ಲ. ಹಾಗಾಗಿ ನೋಡಿ, ಒಂದು ಕಡೆ ಇದನ್ನು ಹೇಳ್ತಾ ಹೋಗ್ತಾರೆ ಯಾರು? ಅಲ್ಲಮ ಪ್ರಭುಗಳು. ವೇದ ಎಂಬುದು ಓದಿನ ಮಾತು, ಪುರಾಣ ಎಂಬುದು ಶಾಸ್ತ್ರ ಎಂಬುದು ಸಂತೆಯ ಸುದ್ದಿ, ಪುರಾಣ ಎಂಬುದು ಪುಂಡರ ಗೋಷ್ಠಿ, ತರ್ಕ ಎಂಬುದು ಟಗರು ಹೋರಾಟ, ಭಕ್ತಿ ಎಂಬುದು ತೋರೆಂಬ ಲಾಭ, ಗುಹೇಶ್ವರನೆಂಬ ತೋರಿದ ಘನವು ಅಂತ. ಇಲ್ಲಿ ವೇದ, ಶಾಸ್ತ್ರ, ಪುರಾಣ ಇವೆಲ್ಲವೂ ಕೂಡ ವ್ಯರ್ಥವಾಗಿರ್ತಕ್ಕಂಥದ್ದು, ಇವನ್ನೆಲ್ಲ ಕೇಳೋಕ್ಕೆ ಹೋಗಬಾರ್ದು, ಇದರಲ್ಲಿರ್ತಕ್ಕಂಥ ಮೌಢ್ಯವನ್ನು ಆಚರಣೆ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ವಿಷಯವಾದರೆ, ಈ ಪಂಚಾಂಗ ಶ್ರವಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶರಣ ತತ್ವದ ಯುಗಾದಿ ಸಂಪೂರ್ಣವಾಗಿ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮೌಢ್ಯಗಳ ಭರಿತವಾಗಿರ್ತಕ್ಕಂಥ ಅಂತಹ ಒಂದು ಆಚರಣೆ ಅದು ತಪ್ಪು ಅಂತಕ್ಕಂಥದ್ದು. ಏನೋ ಸಮಾಧಾನಕ್ಕೆ ಪದ್ಧತಿಗಳಿಂದ ಆಚರಣೆ ಮಾಡಿಕೊಂಡು ಕೇಳುವಂತಹ ಒಂದು ಸಾವಧಾನ ನಿಮ್ಮಲ್ಲಿದ್ದರೆ ಕೇಳ್ಬೋದು. ಬಟ್ ಅದನ್ನೇ ನಂಬಿಕೊಂಡು ಅದನ್ನೇ ನಿಜ ಅಂದ್ಕೊಂಡು ಅದನ್ನೇ ಒಂದು ಉದ್ಯೋಗದ ಮಾದರಿಯಲ್ಲಿ ಮಾಡ್ತಕ್ಕಂಥದ್ದು ಕೂಡ ಒಂದು ಮೌಢ್ಯದ ಒಂದು ಆಚರಣೆ ಅಂತಲೇ ನಾವು ಅದನ್ನು ಪರಿಭಾವಿಸಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಡೀತಕ್ಕಂಥ ಒಂದು ಅತಿಯಾಗಿರ್ತಕ್ಕಂಥ ಜ್ಯೋತಿಷ್ಯತನವನ್ನು ಇಲ್ಲಿ ಒಪ್ಪೋದಿಲ್ಲ. ಚಂದ್ರನ ಚಲನೆ ಆದರೆ ಕೆಲವು ಕಡೆ ಹೇಳ್ತಾರೆ, ಚಂದ್ರ ಪಶ್ಚಿಮದಲ್ಲಿ ಸ್ವಲ್ಪ ವಾಲಿದ್ರೆ ಅಥವಾ ಪೂರ್ವದಲ್ಲಿ ಒಂದು ಕಡೆ ವಾಲ್ಕೊಂಡಿದ್ರೆ ದಕ್ಷಿಣ ಉತ್ತರದ ಆ ಥರ ಒಂದು ನೋಡಿಕೊಂಡ್ರು ಕೂಡ ಕೆಲವು ಹಿಂಗೆ ಹಿಂಗೆ ಆಗುತ್ತೆ ಅಂತಕ್ಕಂಥದ್ದು ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನದ ಮೂಲಕ ಅದನ್ನು ಹೇಳ್ತಾ ಹೋಗ್ತಾರೆ. ಅಂಥ ಭವಿಷ್ಯವನ್ನು ನಾವು ಹೊಂಬಲಿಕ್ಕಾಗೋದು. ಇದಕ್ಕೆ ಇನ್ನೊಂದು ವಚನವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಮ್ಮವರು ಬೆಸಗೊಂಡರೆ ಶುಭರಗ್ಲವೆನ್ನಿರಯ್ಯ, ತಾರಾಬಲ ಚಂದ್ರಬಲ ಗ್ರಹಬಲ ಉಂಟೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದು ಅನ್ನೋ BASAVANNA ನವರ ಒಂದು ವಾಕ್ಯವನ್ನು ತೆಗೆದುಕೊಂಡ್ರೆ, ಇಲ್ಲಿ ಯಾರು ನಮ್ಮಲ್ಲಿ ಪ್ರೀತಿ ವಿಶ್ವಾಸ ಅದನ್ನು ತೋರಿಸ್ತಾರೆ ಅದನ್ನೇ ಶುಭ ಲಗ್ನ, ಅದನ್ನೇ ತಾರಾಬಲ ಚಂದ್ರಬಲ ಗುರುಬಲ ಅಂತ ಕರೀರಿ. ಇಲ್ಲಿ ಪಂಚಾಂಗ ಅಂತಕ್ಕಂಥದ್ದು ಶರಣತತ್ವದಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ಒಳಗೊಂಡಿದೆ. ಪಂಚಭೂತಗಳನ್ನು ಒಳಗೊಂಡಿರ್ತಕ್ಕಂಥ ಆತ್ಮಸಹಿತವಾದಂತಹ ಈ ದೇಹವೇ ಪಂಚಾಂಗ. ಅದು ಬಿಟ್ಟು ಈ ಜ್ಯೋತಿಷ್ಯ ಶಾಸ್ತ್ರ ಇವೆಲ್ಲವೂ ಕೂಡ ಆ ಮೌಢ್ಯಕ್ಕೆ ಯಾರೋ ಹೇಳಿರ್ತಕ್ಕಂಥದ್ದನ್ನೇ ನಂಬಿಬಿಟ್ಟು ಇವತ್ತು ಎಷ್ಟೋ ಜೀವನ ಮನಸ್ಸುಗಳು ಒಡೆದಿರ್ತಕ್ಕಂಥದ್ದನ್ನು ನಾವು ನೋಡಿರ್ಬೋದು. ಅಂದರೆ ಗೊತ್ತಿಲ್ಲದೇ ಇರ್ತಕ್ಕಂಥ ವಿಷಯವನ್ನು ಭವಿಷ್ಯದಲ್ಲಿ ನಿನಗೆ ಹೀಗಾಗುತ್ತೆ ಹಾಗಾಗುತ್ತೆ, ನೀನು ಈ ವರ್ಷದಲ್ಲಿ ನಿನಗೆ ಒಳ್ಳೇದಾಗಲ್ಲ, ನೀನು ಇಷ್ಟು ಇದನ್ನು ದಾನ ಮಾಡಬೇಕು ಅದನ್ನು ದಾನ ಮಾಡಬೇಕು, ಆ ಗುಡಿ ಗೋಪುರಗಳನ್ನು ಸುತ್ತಬೇಕು, ಇವೆಲ್ಲವನ್ನು ಕೂಡ ಶರಣರು ಒಪ್ಪೋದಿಲ್ಲ. ಹಾಗಾಗಿ ಯುಗಾದಿ ಸಂದರ್ಭದಲ್ಲಿ ಶರಣರ ಈ ತತ್ವವನ್ನು ಅನುಸರಿಸಿ ನಡೆದಿದ್ದೆ ಆದರೆ ಒಂದು ಸುಖ ಸಂತೋಷದ ಹಬ್ಬವಾಗಿ, ಒಗ್ಗಟ್ಟಿನ ಹಬ್ಬವಾಗಿ, ಇದನ್ನು ಪ್ರಕೃತಿಯ ಆರಾಧನೆ ಹಬ್ಬವಾಗಿ ಆಚರಣೆ ಮಾಡಿ, ಬಟ್ ಮೌಢ್ಯಗಳಿಗೆ ಬಲಿ ಆಗಬೇಡಿ ಅಂತಕ್ಕಂಥದ್ದು ನಮ್ಮ ಶರಣರು ಕೊಟ್ಟಿರ್ತಕ್ಕಂಥ ಸಂದೇಶ. ಹಾಗಾಗಿ ಪಂಚಾಕ್ಷರದೊಳಗೆ ಪಂಚಾಂಗ ಒಡಗಿತ್ತಾಗಿ ಪಂಚಾಕ್ಷರವ ತಳೆದನಾಗಿ ಎನಗೆ ಪಂಚಾಂಗ ನಾಸ್ತಿಯಾಗಿತ್ತು ತಾಣ ನಿಸ್ಸಂಗ ನಿರಾಳ ನಿಜಲಿಂಗ ಪ್ರಭುವೇ ಅಂತ ನಿರಾಲಂಬ ಪ್ರಭುಗಳು ಹೇಳಿರ್ತಕ್ಕಂಥ ಈ ವಚನವನ್ನು ನೋಡ್ಬೋದು. ಪಂಚಾಂಗ ಅಂತಕ್ಕಂಥದ್ದು ತನಗೆ ನಾಸ್ತಿಯಾಗಿತ್ತು, ಭಗವಂತನೇ ಎಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ನಿರಾಳಲಿಂಗ ಪ್ರಭುಗಳು ಹೇಳ್ತಕ್ಕಂಥ ವಚನಗಳನ್ನು ನಾವು ಸ್ಮರಿಸ್ಬೋದು. ನೋಡಿ, ಇಲ್ಲಿ ಪ್ರಕೃತಿ ಬೇಂದ್ರೆಯವರು ಕೂಡ ಅದನ್ನೇ ಹೇಳಿರೋದು. ಪ್ರಕೃತಿಯ ಒಂದು ವಿಶೇಷತೆಯನ್ನೇ ಅಷ್ಟನ್ನೇ, ಪ್ರಕೃತಿಯ ವಿಶೇಷತೆಗಳನ್ನು ಎಷ್ಟು ಸಂಭ್ರಮವಾಗಿ ವರ್ಣಿಸಿದ್ದಾರೆ ಅಂದರೆ, ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ, ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ನೋಡಿ, ಒಂದು ವಿಶೇಷವಾಗಿರ್ತಕ್ಕಂಥ ಬೇಂದ್ರೆಯವರ ಸಾಲುಗಳನ್ನು ನೆನಪು ಮಾಡಿಕೊಂಡ್ರು ಕೂಡ ಇಲ್ಲಿ ಪ್ರಕೃತಿಯ ವರ್ಣನೆ ಇರ್ತಕ್ಕಂಥದ್ದನ್ನು ನೋಡ್ಬೋದು. ಇಲ್ಲಿ ಒಟ್ಟಾರೆ ನಮ್ಮ ಶರಣತತ್ವದಲ್ಲಿ ಯುಗಾದಿ ಅಂತಕ್ಕಂಥದ್ದು ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಮೆರೆಯತಕ್ಕಂಥದ್ದು ಹಬ್ಬ, ಒಗ್ಗಟ್ಟಿನಿಂದ ಕೂಡಿ ಬೆಳೀತಕ್ಕಂಥ ಹಬ್ಬ.
ಬೇವು ಬೆಲ್ಲವನ್ನು ಹಂಚಿ ಸುಖ ದುಃಖಗಳ ನಿಜವಾದಂಥ ಮಹತ್ವವನ್ನು ಅರಿಯುವ ಹಬ್ಬ ಇದಾಗಿದೆ ಅಂತಕ್ಕಂಥದ್ದು ನಮ್ಮ ಶರಣಾದಿಗಳು ನಮ್ಮ ವಚನ ಪರಂಪರೆ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥದಲ್ಲಿ ಇದನ್ನು ಕಲ್ಪಿಸ್ಕೊಳ್ಬೋದು. ಇಲ್ಲಿ ಚೈತ್ರ ಮಾಸದ ಮೊದಲ ದಿನ ತಳಿರು ತೋರಣ, ಹೊಸ ಬಟ್ಟೆ ಸಂಭ್ರಮ, ಅಭ್ಯಂಜನ ಸ್ನಾನ ಇವೆಲ್ಲದರ ಹೊರತಾಗಿ ರೈತರು ವಿಶೇಷವಾಗಿ ಸಂಭ್ರಮ ಪಡ್ತಕ್ಕಂಥ ದಿನ ಅಂತೂ ಇದಾಗಿದೆ. ಯಾಕಂದರೆ ಸುಗ್ಗಿ ಹಬ್ಬ ಆಗ್ತಾನೆ ಆಗಿರುತ್ತೆ, ಸುಗ್ಗಿ ಹಬ್ಬದ ಒಂದು ಆದಾಯನೂ ಕೂಡ ಬಂದಿರುತ್ತೆ. ಇದನ್ನು ರೈತರು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಸಂಭ್ರಮ ಕಾಣುತ್ತೆ, ಉತ್ಸಾಹ ಕಾಣುತ್ತೆ. ಜೊತೆಗೆ ಈ ಹಬ್ಬದಲ್ಲಿ ಒಂದು ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ತಲ್ಲೀನತೆಯನ್ನು ಕೂಡ ನಾವು ರೈತರಲ್ಲಿ ಕಾಣ್ಬೋದು. ಹೀಗಾಗಿ ಇಲ್ಲಿ ಪುರಾಣದ ವಿಷಯಗಳೇನೇ ಆಗಲಿ, ಪಂಚಾಂಗ ಜ್ಯೋತಿಷದ ವಿಷಯಗಳೇನೇ ಆಗಲಿ, ಇವೆಲ್ಲವನ್ನೂ ಕೂಡ ನಾವು ಆ ಪಕ್ಕಕ್ಕೆ ಸರಿಸಿ ಒಂದು ಒಗ್ಗಟ್ಟಿನ ಹಬ್ಬವಾಗಿ, ಒಂದು ಸುಖ ಸಂತೋಷದ ಹಬ್ಬವಾಗಿ ಇದನ್ನು ಆಚರಣೆ ಮಾಡ್ತಾ ಹೋಗಬೇಕಾಗುತ್ತೆ. ಮತ್ತು ಈ ಪ್ರಕೃತಿಯನ್ನು ಆರಾಧನೆ ಮಾಡೋದ್ರಲ್ಲಿ ಕೂಡ ನಮ್ಮ ವಚನ ಸಂಸ್ಕೃತಿ ಹಿಂದೆ ಬಿದ್ದಿಲ್ಲ. ಯಾಕಂದರೆ ಒಂದು ಪ್ರಕೃತಿಯನ್ನೇ ವಿಶೇಷವಾಗಿ ನೋಡಿ, ನಾವೆಲ್ಲ ಥರದ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ಯಾವುದಾದ್ರೂ ಒಂದು ಪುರಾಣದ ಕಥೆಯನ್ನು ಆಧರಿಸಿ ಅದು ನಿಜವೋ ಅಥವಾ ಇತಿಹಾಸನೋ ಸುಳ್ಳೋ ಇದ್ಯಾವುದನ್ನೂ ಕೂಡ ಪರಾಮರ್ಶೆಗೆ ಒಳಪಡಿಸದೆ ಪುರಾಣದ ಒಂದು ಘಟನೆಯನ್ನು ತೆಗೆದುಕೊಂಡು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಕೂಡ ನಮ್ಮಲ್ಲಿದೆ. ಆದರೆ ಕಣ್ಣು ಮುಂದೆ ಕಾಣ್ತಕ್ಕಂಥ ಪ್ರಕೃತಿಯ ಒಂದು ಬದಲಾವಣೆಗೆ ಒಂದು ಹಬ್ಬವನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಆ ಹಬ್ಬಗಳನ್ನು ಅದನ್ನು ಕೂಡ ಮೌಢ್ಯ ಅಂತ ಕರೆದೇ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರಪಂಚದಲ್ಲಿ ಎಲ್ಲ ಹಬ್ಬಗಳ ಆಚರಣೆ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದೊಂದು ಘಟನೆಗಳೊಂದಿಗೆ ಒಂದೊಂದು ಕಥೆಗಳಿಂದ ಹೆಣೆದುಕೊಂಡಿರೋದ್ರಿಂದ ಇಲ್ಲಿ ನಮಗೆ ಈ ಹೊಸ ವರ್ಷ ಇದೆಯಲ್ಲ, ಈ ಯುಗಾದಿ ವರ್ಷ ಇದೆಯಲ್ಲ, ಯುಗಾದಿ ದಿನ ಇದೆಯಲ್ಲ, ಅದು ಪ್ರಕೃತಿಯ ಒಂದು ವಿಶೇಷ ದಿನವನ್ನು ಪ್ರಕೃತಿಯ ಆರಾಧನೆಯ ಹಬ್ಬ ಅಂತಲೂ ಕೂಡ ಕರಿತೀವಿ. ಯಾಕಂದರೆ ಸೌರಮಂಡಲದಲ್ಲಿ ಅಥವಾ ಚಂದ್ರನ ಚಲನೆಯಲ್ಲಿ ಬದಲಾವಣೆ ಆಗ್ತಕ್ಕಂಥ ಈ ಒಂದು ಕಾಲಘಟ್ಟವನ್ನು, ಈ ಒಂದು ಸಮಯವನ್ನು ಯುಗದ ಆದಿ ಅಂತ ಕರೆದು ಆಚರಣೆ ಮಾಡೋದ್ರಲ್ಲೂ ಕೂಡ ಅಂಥದ್ದೇನು ವಿಶೇಷ ಅಲ್ಲದೇ ಇದ್ದರೂ ಕೂಡ ತಪ್ಪಲ್ಲ. ಯಾಕಂದರೆ ಒಂದು ಒಗ್ಗಟ್ಟು ಮೂಡ್ತಕ್ಕಂಥ, ಒಂದು ಸಂಭ್ರಮ ಮೂಡ್ತಕ್ಕಂಥ ಈ ಸಂಪ್ರದಾಯದಲ್ಲಿ ನಾವು ಅದನ್ನೆಲ್ಲ ಆಚರಣೆ ಮಾಡಿದರೂ ಕೂಡ ಒಂದು ಹೊಸ ವರ್ಷವಾಗಿ ಸಂಭ್ರಮವನ್ನು ಪಡಿ. ಜೊತೆಗೆ ಈ ಸಂಭ್ರಮದಲ್ಲಿ ಸುಖ ಇರಲಿ, ಸಂತೋಷ ಇರಲಿ, ಪ್ರೀತಿ ಇರಲಿ, ಹಿರಿಯರನ್ನು ಗೌರವಿಸ್ತಕ್ಕಂಥ ಒಂದು ಮನೋಭಾವ ಇರಲಿ, ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಯ ಒಂದು ಮಹತ್ವವನ್ನು ತಿಳ್ಕೊಳ್ಳಿ. ಅದು ಬಿಟ್ಟು ಬೇರೆಯ ಮೌಢ್ಯಕ್ಕೆ ಬಲಿಯಾಗದೆ ಯುಗಾದಿ ಹಬ್ಬವನ್ನು, ಹೊಸ ವರ್ಷವನ್ನು ಆಚರಣೆ ಮಾಡಿದರೆ ಅದಕ್ಕೆ ತುಂಬ ಒಂದು ಒಳ್ಳೆಯ ಮೌಲ್ಯಯುತವಾಗಿರ್ತಕ್ಕಂಥ ಸಿಗುತ್ತೆ. ಹಾಗಾಗಿ ನೋಡಿ, ಈ ಪ್ರಕೃತಿಯ ಒಂದು ವಿಶೇಷ ದಿನವನ್ನೇ ಯುಗಾದಿ ಅಂತ ಕರೆದ್ರೂ ಕೂಡ ತಪ್ಪಲ್ಲ ಅಂತಕ್ಕಂಥದ್ದು ಒಂದು ಶರಣ ಒಂದು ತತ್ವದ ಅಡಿಯಲ್ಲಿರ್ತಕ್ಕಂಥ ಶರಣ ತತ್ವದಲ್ಲಿ ಈ ಯುಗಾದಿ ಹಬ್ಬವನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಇಲ್ಲಿ ಪ್ರಕೃತಿಯ ಒಂದು ವಿಶೇಷತೆಯನ್ನು ನಮ್ಮ ವಚನ ಸಾಹಿತ್ಯದಲ್ಲೂ ಕೂಡ ಅದನ್ನು ಬಣ್ಣನೆ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಅಕ್ಕ ಮಹಾದೇವಿ ಅಂತೂ ಪ್ರಕೃತಿ ಪ್ರೇಮಿ. ಪ್ರಕೃತಿಯಲ್ಲಿ ಕಂಡಿರ್ತಕ್ಕಂಥ ಎಲ್ಲ ವಿಶೇಷತೆಗಳನ್ನು ಸಾಂಕೇತಿಕ ರೂಪದಲ್ಲಿ ತನ್ನ ವಚನಗಳಲ್ಲಿ ಬರೆದು ಒಂದು ಆಧ್ಯಾತ್ಮದ ಪರಿಕಲ್ಪನೆಯ ಒಂದು ವಿಶೇಷತೆಯನ್ನು ಕಟ್ಟಿಕೊಟ್ಟಿದ್ದು ಅಕ್ಕ ಮಹಾದೇವಿ. ಅವಳ ಒಂದು ವಚನವನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಒಡಲ ಕಲವಳಕ್ಕಾಗಿ ಅಡವಿಯ ಪೊಕ್ಕೆನು, ಗಿಡು ಗಿಡು ದಪ್ಪ ಬೇಡಿದನ್ನಂಗೆಂದು ಅವು ನೀಡಿದವು, ತಮ್ಮ ಲಿಂಗಕ್ಕೆಂದು ಅನುಬೇಡಿ ಭವಿಯಾದೆನು, ಅವು ನೀಡಿ ಭಕ್ತರಾದವು, ಇನ್ನು ಬೇಡಿದಡೆನಾಡರೆ ಚನ್ನಮಲ್ಲಿಕಾರ್ಜುನ ನಿಮ್ಮಾಣೆ. ಇಲ್ಲಿ ಮನದ ಕಳವಳಕ್ಕೆ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಏನು ಅದು ಒಂದು ಹೋರಾಟಕ್ಕೆ, ಆ ಕಳವಳಕ್ಕೆ ನಾನು ಏನು ಅಡವಿಯ ಪೊಕ್ಕೆನು, ನಾನು ಅರಣ್ಯಕ್ಕೆ ಹೋದೆ. ಅರಣ್ಯ ಅಂತಂದರೆ ಪ್ರಕೃತಿ, ಮರಗಳಲ್ಲಿರ್ತಕ್ಕಂಥದ್ದು, ಬೇಡಿದ್ದನ್ನು ಕೊಡ್ತಕ್ಕಂಥದ್ದೇ ನಮಗೆ ಪ್ರಕೃತಿ. ಇವತ್ತು ಏನಾದರೂ ಮನುಷ್ಯ, ಎಲ್ಲ ಪ್ರಾಣಿ ಪಕ್ಷಿಗಳು ಭೂಮಿ ಮೇಲೆ ವಾಸ ಮಾಡಿದ್ದಾವೆ ಅಂತಂದರೆ, ಈ ಪರಿಸರದಲ್ಲಿದ್ದಾವೆ ಅಂತಂದರೆ ಅದಕ್ಕೆ ಪ್ರಕೃತಿಯ ವಿಶೇಷತೆಗಳೇ ಕಾರಣ. ಗಿಡ ಮರಗಳು ನಮಗೆ ಆಹಾರ ಬೇಕು ಅಂದರೆ ಮತ್ತೆ ಗಿಡ ಮರಕ್ಕಾಗಿ ನಾವು ಕೊಡ್ತೀವಿ, ಅವು ಕೊಡ್ತವೆ. ಆದರೆ ಮನುಷ್ಯನಾಗಿರ್ತಕ್ಕಂಥನು ಅದಕ್ಕೆ ಏನು ಮಾಡ್ತಾನೆ, ವಿರೋಧವಾಗಿ ಅದನ್ನು ನಾಶ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಇಲ್ಲಿ ಅಕ್ಕ ಮಹಾದೇವಿಯ ಒಂದು ಈ ವಚನದಲ್ಲಿ ಪ್ರಕೃತಿ ಪ್ರೇಮ ಅಂದರೆ ಬೇಡಿದ್ದನ್ನು ನೀಡ್ತಕ್ಕಂಥ ಗುಣ ಪ್ರಕೃತಿಗಿದೆ, ಅವು ಭಕ್ತರಾಗ್ತವೆ. ನಾವು ನಮ್ಮ ಹಸಿವಿಗೆ, ನಮ್ಮ ತೃಷೆಯನ್ನು ಇಡಲಿಕ್ಕೆ ಹೋಗಿ ಅವನ್ನ ಬೇಡ್ತಾ ಬಂದ್ವಿ. ಆದರೆ ನಿಜವಾಗಿರ್ತಕ್ಕಂಥ ಲಿಂಗವನ್ನು, ಲಿಂಗಕ್ಕೆ ಭಕ್ತನಿಗೆ ಏನೇನು ಬೇಕೋ ಅದನ್ನು ಬೇಡಬೇಕಾಗುತ್ತೆ. ಹಾಗಾಗಿ ಇನ್ನು ಬೇಡನು ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಪ್ರಕೃತಿ ಜೊತೆ ಜೊತೆಗೆ ಒಂದು ಸಾಂಕೇತಿಕ ರೂಪದಲ್ಲಿ ವಿಶೇಷ ಅರ್ಥದಲ್ಲಿ ಅಕ್ಕ ಮಹಾದೇವಿಯರ ಈ ವಚನವನ್ನು ಕಾಣ್ಬೋದು. ಇನ್ನೊಂದು ವಚನವನ್ನು ಹೇಳಬೇಕು ಅಂದರೆ, ಬೆಟ್ಟಕ್ಕೆ ಸಾರವಿಲ್ಲವೆಂಬುದು ತರುಗಳ ಹುಟ್ಟುವ ಪರಿ ಇನ್ನೆಂತಯ್ಯ, ಇದ್ದಲ್ಲಿಗೆ ರಸವಿಲ್ಲವೆಂಬುದು ಕಬ್ಬನ ಕರಗುವ ಪರಿ ಇನ್ನೆಂತಯ್ಯ, ಎನಗೆ ಕಾಯವಿಲ್ಲ ಎಂಬುದು ಚನ್ನಮಲ್ಲಿಕಾರ್ಜುನ ನೊಲಿಯುವ ಪರಿ ಇನ್ನೆಂತಯ್ಯ ಅಂತ. ಇಲ್ಲಿ ಮತ್ತೆ ಬೆಟ್ಟಕ್ಕೆ ಸಾರವಿಲ್ಲ ಎಂಬುದು ತರುಗಳ ಹುಟ್ಟುವ ಪರಿ ಇನ್ನೆಂತಯ್ಯ. ಬೆಟ್ಟದಲ್ಲಿ ಏನೂ ಇಲ್ಲ ಅದರಲ್ಲಿ, ಆದರೂ ಕೂಡ ಇಲ್ಲದೆ ಇರ್ತಕ್ಕಂಥ ಜಾಗಗಳಲ್ಲಿ ಮರ ಗಿಡಗಳು ಹುಟ್ಟಿ ಅದು ಎಂತಹ ಒಂದು ಸೃಷ್ಟಿ, ಆ ಪ್ರಕೃತಿಯ ಸೃಷ್ಟಿ ಇದೆಯಲ್ಲ, ವಿಶೇಷವಾಗಿರ್ತಕ್ಕಂಥ ಸೃಷ್ಟಿ. ಹಾಗೆ ಮನಸ್ಸಿನಲ್ಲೂ ಕೂಡ ಈ ಚನ್ನಮಲ್ಲಿಕಾರ್ಜುನಂತಹ ಒಂದು ಇಷ್ಟಲಿಂಗವ ಒಂದು ಉದಯವಾಗಲಿ ಅಂತಕ್ಕಂಥದ್ದನ್ನು ಪ್ರಕೃತಿಯ ಜೊತೆ ಜೊತೆಗೆ ಇಲ್ಲಿ ಅಕ್ಕ ಮಹಾದೇವರ ವಚನಗಳಲ್ಲಿ ಕಾಣ್ಬೋದು. ನೋಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಣಿಂಜಿದೊಡೆ ಅಂತಯ್ಯ, ಸಮುದ್ರದ ತೀರದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ಅಂಜಿದೊಡೆ ಅಂತಯ್ಯ ಅಂತ ಇನ್ನೊಂದು ವಚನದಲ್ಲಿ ಅಕ್ಕ ಮಹಾದೇವಿ ಹೇಳ್ತಾರೆ. ಇಲ್ಲಿ ಪ್ರಕೃತಿಯ ಜೊತೆ ಜೊತೆಗೆ ನಮ್ಮ ಇರುವಿಕೆ, ನಾವು ಬಯಸ್ತಕ್ಕಂಥ ಪ್ರಕೃತಿಯ ಜೊತೆ ಜೊತೆಗೆ ನಮ್ಮ ಇರುವಿಕೆ, ನಾವು ಬಯಸ್ತಕ್ಕಂಥ ಒಂದು ವಿಶೇಷ ಸಂಸ್ಕೃತಿ, ಇವೆಲ್ಲವೂ ಕೂಡ ನಮ್ಮ ಜನಜೀವನದಲ್ಲಿ ಮಿಳಿತವಾಗಿದೆ. ಹಾಗಾಗಿ ಯುಗಾದಿಯನ್ನು ವಿಶೇಷ ದಿನ, ಹೊಸ ವರ್ಷದ ದಿನವನ್ನಾಗಿ ನಾವು ಆಚರಣೆ ಮಾಡ್ತೀವಿ. ಇದರಲ್ಲಿಯೂ ಹಳ್ಳಿಗಳಲ್ಲಂತೂ ಕೂಡ ಯುಗಾದಿ ಹಬ್ಬವನ್ನು ಒಂದು ವಿಶೇಷ ದಿನವನ್ನೇ ಆಚರಣೆ ಮಾಡ್ತೇವೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ವಿಶೇಷ ದಿನವನ್ನು ಆಚರಣೆ ಮಾಡಿದರೂ ಕೂಡ ಇದು ಹೊಸ ವರ್ಷದ ದಿನ, ನಮ್ಮೆಲ್ರಿಗೂ ಕೂಡ ಖುಷಿ ಕೊಡ್ತಕ್ಕಂಥ ದಿನ, ಒಗ್ಗಟ್ಟಾಗಿ ಬಾಳಿ ಬದುಕ್ತಕ್ಕಂಥ ದಿನ, ಹಿರಿಯರನ್ನು ಗೌರವವನ್ನು ಕೊಡ್ತಕ್ಕಂಥ ದಿನ. ಕೆಲವು ಕಡೆ ಇದನ್ನು ಚಂದ್ರನನ್ನು ನೋಡಿ, ಅಂದರೆ ವರ್ಷದ ಮೊದಲನೆಯ ದಿನದ ಚಂದ್ರನನ್ನು ನೋಡಿ, ಆ ಚಂದ್ರನನ್ನು ನೋಡಿ ಆ ಖುಷಿಗೆ ಆ ಹಿರಿಯರ ಕಾಲಿಗೆ ಬೀಳ್ತಕ್ಕಂಥದ್ದು, ಬೇವು ಬೆಲ್ಲವನ್ನು ಹಂಚ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸಂಭ್ರಮ ಇರುತ್ತೆ. ಮತ್ತು ಮಕ್ಕಳಿಗಂತೂ ಯುಗದ ಆದಿ ಅಂದರೆ ವರ್ಷದ ಪ್ರಾರಂಭ ದಿನದಲ್ಲಿ ಹೊಸ ಬಟ್ಟೆಯನ್ನು ಹಾಕಲೇಬೇಕು ಅಂತಕ್ಕಂಥದ್ದು ಇಂದಿಗೂ ಕೂಡ ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಹೊಸ ಬಟ್ಟೆಯನ್ನು ತೊಟ್ಟು ಸಂಭ್ರಮ ಪಡ್ತಕ್ಕಂಥದ್ದು. ಇಲ್ಲಿ ಹೊಸ ಬಟ್ಟೆಯನ್ನು ತೊಡುವ ಒಂದು ವಿಶೇಷ ದಿನ ಅಂತ ನಾವು ಕರಿತೀವಿ. ಯಾಕಂದರೆ ದೀಪಾವಳಿಯನ್ನು ಬಿಟ್ಟರೆ ಹಿಂದೂಗಳು ಅಂದರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಹೊಸ ಬಟ್ಟೆಯನ್ನು ತೊಡ್ತಕ್ಕಂಥ ದಿನ ಅಂತಂದರೆ ಅದು ಯುಗಾದಿಯ ದಿನ, ಹೊಸ ದಿನ, ಹೊಸ ವರ್ಷದ ದಿನ ಅದಾಗಿರುತ್ತೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ತಿಳಿದ ವಿಚಾರ. ಹಾಗಾಗಿ ಯುಗಾದಿ ಇವತ್ತಿನ ವಿಶೇಷ ದಿನ. ಹಾಗಾಗಿ ಯುಗಾದಿಯ ಬಗ್ಗೆ ಹಲವಾರು ಕವಿಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥ ಸಾಲುಗಳಿಂದ ಯುಗಾದಿಯನ್ನು ಬಣ್ಣನೆ ಮಾಡ್ತಾ ಹೋಗ್ತಾರೆ, ಯುಗಾದಿಯನ್ನು ಹೊಗಳ್ತಾರೆ, ಪ್ರಕೃತಿಯ ಸೌಂದರ್ಯವನ್ನು ತಮ್ಮ ಸಾಲುಗಳಲ್ಲಿ ಕಟ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಯುಗಾದಿ ನಮ್ಮೆಲ್ರಿಗೂ ಕೂಡ ಹೊಸ ವರ್ಷ. ಈ ಪುರಾಣದ ಕಥೆಗಳು ಏನೇ ಇದ್ದರೂ ಕೂಡ ಮತ್ತು ಬೇರೆ ಬೇರೆ ಪುರಾಣಕ್ಕೆ ಸಂಬಂಧಿರ್ತಕ್ಕಂಥ ಘಟನೆಗಳು ಇದ್ದರೂ ಕೂಡ ಅವನ್ನೆಲ್ಲವನ್ನು ಒತ್ತಟ್ಟಿಗೆ ಇಟ್ಟು ನಾವು ಇದನ್ನು ಸಂಭ್ರಮದಿಂದ ಒಗ್ಗಟ್ಟಿನ ದಿನ ಅಂತ ಆಚರಣೆ ಮಾಡಬೇಕಾಗುತ್ತೆ. ಮತ್ತೊಮ್ಮೆ ಎಲ್ರಿಗೂ ಕೂಡ ನಾನು ಈ ಹೊಸ ವರ್ಷದಲ್ಲಿ ಹೇಗೆ ಬದಲಾವಣೆ ದಿನ ಏನಂದರೆ ಏನಾದರೂ ಒಂದು ಪ್ರತಿಜ್ಞೆಯನ್ನು ಮಾಡಬೇಕಾಗುತ್ತೆ. ಯುಗಾದಿ ಹಬ್ಬದ ದಿನ ಅಂತಂದರೆ ನಾವು ಸುಮ್ಮನೆ ಹೇಗೆ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಈ ಚಂದ್ರನನ್ನು ನೋಡಿ ಹಿರಿಯರ ಕಾಲಿಗೆ ಬಿದ್ದು ಅಷ್ಟನ್ನೇ ನಾವು ಸಂಭ್ರಮ ಪಡಬೇಕಾಗಿಲ್ಲ. ಹೊಸ ವರ್ಷದ ಆಚರಣೆಯಲ್ಲಿ ಏನಾದರೂ ನಮ್ಮ ಮನದಲ್ಲಿ ಮನೆ ಮಾಡಿರ್ತಕ್ಕಂಥ, ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟತನವನ್ನು ತೊಲಗಿಸಿ ಪ್ರತಿಜ್ಞೆ ಮಾಡ್ತಕ್ಕಂಥ ಒಂದು ಕಾಲವೂ ಕೂಡ ಇದಾಗಿದೆ. ಕೆಲವು ಕಡೆ ಹೇಳ್ತಿರೋದ ವಿದ್ಯಾರ್ಥಿಗಳಾಗಿದ್ದರೆ ಇನ್ನು ಮುಂದೆ ನಾನು ಓದೋ ಕಡೆ ತುಂಬ ಕಾನ್ಸಂಟ್ರೇಷನ್ ಮಾಡ್ತೀನಿ, ಓದೋ ಕಡೆ ಏಕಾಗ್ರತೆಯನ್ನು ವಹಿಸ್ತೀನಿ, ಇನ್ನು ಮುಂದೆ ನಾನು ಒಳ್ಳೆಯ ಮಗನಾಗಿರ್ತೀನಿ, ಅಥವಾ ಇನ್ನೇನಾದ್ರು ಕೆಟ್ಟ ಗುಣಗಳ ಸೊಸೆ ಏನಾರು ಆಗಿದ್ದರೆ ನಾನು ಕುಟುಂಬವನ್ನು ಸರಿ ದಿಕ್ಕಿನೊಂದಿಗೆ ತೆಗೆದುಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಯಾರ ಮೇಲೂ ಹಿರಿಯರ ಮೇಲೆ ನಾವು ಕೋಪ ಮಾಡ್ಕೊಳ್ಳಲ್ಲ ಅಂತಕ್ಕಂಥ ಪ್ರತಿಜ್ಞೆ ಆಗಲಿ, ಅಥವಾ ಅತ್ತೆಯಂದಿಯರಾಗಲಿ ನನ್ನ ಮನೆಗೆ ಬಂದಿರತಕ್ಕಂಥ ಸೊಸೆಯರನ್ನು ನನ್ನ ಮಗಳ ಥರ ನೋಡ್ತೀನಿ, ಕುಟುಂಬದ ಇತರ ಸದಸ್ಯರ ಸಂತೋಷವೇ ನನ್ನ ಸಂತೋಷ, ಇನ್ನು ಮುಂದೆ ಹಾಗೆ ನಡ್ಕೊಳ್ತೀನಿ ಅಂತಕ್ಕಂಥ ಒಂದು ಭಾಗವಾಗಲಿ, ಅಥವಾ ರೈತರು ಇನ್ನು ಮುಂದೆ ನಾನು ನನ್ನ ಹೊಲ ಗದ್ದೆಗಳಲ್ಲಿ ತುಂಬ ಕಷ್ಟಪಟ್ಟು ದುಡಿಮೆ ಮಾಡಿ ಇವತ್ತು ಈ ಭೂಮಿ ತಾಯಿನ ನಾನು ಭೂಮಿ ತಾಯಿಯಿಂದ ಒಂದು ಆದಾಯವನ್ನು ಗಳಿಸ್ತೀನಿ, ನನ್ನ ಕುಟುಂಬವನ್ನು ಕಾಪಾಡ್ತೀನಿ. ಅಥವಾ ಸೋಮಾರಿಗಳಾಗಿದ್ದರೆ ಇನ್ನು ಮುಂದೆ ನಾನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ಅಥವಾ ತಮ್ಮ ಮನಸ್ಸು ತನ್ನಲ್ಲಿರ್ತಕ್ಕಂಥ ಕೆಟ್ಟತನವನ್ನು ದೂರ ಮಾಡಲಿಕ್ಕೆ ಪ್ರತಿಜ್ಞೆಯನ್ನು ಮಾಡಿ ಹೊಸ ವರ್ಷವನ್ನು ಆಚರಣೆ ಮಾಡಿದ್ದೆ ಆದರೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಆಚರಣೆ ಇದಾಗುತ್ತೆ. ಅಂತಹ ಆಚರಣೆ ನಮ್ಮೆಲ್ಲರದ್ದು ಕೂಡ ಆಗಿರಬೇಕು. ಯಾಕಂದರೆ ಜನವರಿ 1ರಿಂದ ನಾವೇನಾದರೂ ಅದ್ರ ಪ್ರತಿಜ್ಞೆ ಮಾಡಿ ಏನಾದರೂ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಪ್ರಪಂಚದ ನಾನಾ ಭಾಗಗಳಲ್ಲಿ ಇಂತಹ ಒಂದು ಪದ್ಧತಿ ಇದೆ. ಏನು ಹೊಸ ವರ್ಷದ ನಿನ್ನ ಒಂದು ಏನು ಧೋರಣೆ, ಏನು ಪ್ರತಿಜ್ಞೆ, ನಾವು ಈ ಒಂದು ಹಂತದಲ್ಲಿ ಕೂಡ ಇದನ್ನು ಮಾಡ್ಕೋಬೇಕಾಗುತ್ತೆ. ಅಂತಹ ಅರ್ಥಗರ್ಭಿತವಾಗಿರ್ತಕ್ಕಂಥ ಆಚರಣೆಗಳಿಂದ ಇವತ್ತು ಶರಣತತ್ವದ ಯುಗಾದಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಮೌಢ್ಯಗಳ ಹೊರತಾಗಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತೆ. ಪ್ರಕೃತಿಯನ್ನು ಆರಾಧಿಸುತ್ತಾ ಅದ್ರ ಜೊತೆಯಾಗಿ ಪ್ರಕೃತಿಯ ಸಂರಕ್ಷಣೆಯ ದಿನವನ್ನು ಕೂಡ ಮಾಡ್ತಾ ಈ ಯುಗಾದಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಒಟ್ಟಾರೆ ಒಳ್ಳೆತನಕ್ಕೆ ಆಸ್ಪದವನ್ನು ಕೊಟ್ಟು ಕೆಟ್ಟತನವನ್ನು ಸಂಪೂರ್ಣವಾಗಿ ತೊಲಗಿಸುವ ಹಬ್ಬ ಇದಾಗಲಿ. ಶರಣತತ್ವದ ಹಬ್ಬ ಮೌಢ್ಯರಹಿತವಾಗಿರಲಿ, ಪ್ರಕೃತಿಯ ಆರಾಧನೆಯ ಹಬ್ಬವಾಗಿರಲಿ. ಜೊತೆ ಜೊತೆಗೆ ನಮ್ಮ ಮನಸ್ಸುಗಳನ್ನು ತಿದ್ದಿಕೊಂಡು ಹೊಸತನದೆಡೆಗೆ, ಅಂದರೆ ವಿಶೇಷವಾದ ಉತ್ತಮದೆಡೆಗೆ ಸಾಗುವಂಥ ಹಬ್ಬ ಇದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಶರಣತತ್ವದ ಯುಗಾದಿ ವಿಶೇಷ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಶರಣತತ್ವದ ಯುಗಾದಿಯ ಕಾರ್ಯಕ್ರಮದ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.